ಹಾಂ, ಎಷ್ಟೊತ್ತಕ್ಕ ಮಲ್ಕೊಬಿಟ್ಟಿದ್ದೀನಿ ಅಪ್ಪ, ಎಷ್ಟೊತ್ತಾಯಿತು. ಹ್ಞೂ ವೇದ ಕಾಯ್ತಾ ಇರ್ತಾಳೆ ಅನಿಸುತ್ತೆ. ಹ್ಞೂ ವೇದ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತೇಳಿ ನೋಡ್ತಾ ಇರ್ತಾಳೆ ಅನಿಸುತ್ತೆ. ಇವಳೇ ಸುನಂದ, ಸುನಂದ,
ಎದ್ರ ಹಾಂ ಚೆನ್ನಾಗಿ ನಿದ್ದೆ ಮಾಡ್ತಿದ್ರೆ ಅದಕ್ಕೆ ನಾನು ಎಬ್ರಿಸ್ಲಿಲ್ಲ. ನಾನು ಅದೇ ಎದ್ದೋದೆ, ನನಗೆ ಎಚ್ಚರಿಕೆ ಆಯಿತು, ಎದ್ದೋದೆ.
ನಾನು ಬೇಗ ಹೋಗಬೇಕು, ಟೈಮ್ ಆಯಿತು, ವೇದ ಕಾಯ್ತಾ ಇರ್ತಾಳೆ ಅನಿಸುತ್ತೆ. ಇನ್ನೊಂದು ದಿವಸ ಯಾವಾಗಾದರೂ ಬರ್ತೀನಿ, ಹೋಗ್ತೀನಿ. ಊಟ ಏನೂ ಬೇಡ, ಹೋಗ್ತೀನಿ. ಇವಾಗ ಸದ್ಯಕ್ಕೆ ನನಗೇನು ಬೇಡ,
ಇನ್ನೊಂದ್ಸತಿ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ನಮ್ಮ ಅಕ್ಕ ನಿಮ್ಗಂತಲೇ ಎಲ್ಲ ಎತ್ತಿಟ್ಟವಳೆ, ಇನ್ನೊಂದ್ಸತಿ ಊಟ ಮಾಡ್ಕೊಂಡು ಹೋಗ್ರಿ.
ಬೇಡ ಬೇಡ ಬೇಡ. ಹ್ಞೂ ಹೋಗ್ತೀನಿ ಬೇಗ, ಯಾಕಂದರೆ ಟೈಮ್ ಆಯಿತು. ಎಷ್ಟೊತ್ತು ಗಂಟೆ ಮಲ್ಕೊಂಡಿದ್ದೀನಿ, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ನಲ್ಲ, ಚೆನ್ನಾಗಿ ನಿದ್ದೆ ಬಂತು, ಅದಕ್ಕೆ ಮಲ್ಕೊಂಡಿದ್ದೀನಿ. ಹ್ಞೂ ಹೋಗ್ತೀನಿ ಪ್ಲೀಸ್, ಇನ್ನೊಂದು ಸತಿ ಯಾವಾಗಾದ್ರೂ ನೆಕ್ಸ್ಟ್ ಟೈಮ್ ಬರ್ತೀನಿ.
ಸರಿ ಆಯಿತು. ಜೋಬಲ್ಲಿ ಏನೂ ಇಲ್ವಾ? ಹಾಂ, ಏನು ದುಡ್ಡು ಗಿಡ್ಡೇನೋ ತೊಗೊಂಬಂದಿಲ್ವಾ?
ಏ ಇಲ್ಲ ದುಡ್ಡು ನಾನು ಹೇಳ್ದೆ ತಾನೆ, ಅವಳೆಲ್ಲ ಇಸ್ಕೊಬಿಟ್ಲು. ಹ್ಞೂ ನನಗೆ ಇಲ್ಲೋಡಿಲಿ ಒಂದು ರೂಪಾಯಿನೂ ಕೊಡಲಿಲ್ಲ. ಜೋಮಾಗಿ ಇಟ್ಕೊಂಡಿದ್ದೆ, ಐವತ್ತು ಸಾವಿರ ಕ್ಯಾಶ್ ಇಟ್ಕೊಂಡಿದ್ದೆ, ಎಲ್ಲ ಇಸ್ಕೊಬಿಟ್ಲು.
ಅಯ್ಯೋ, ನಾವು ಏನಾದ್ರೂ ನೀವು ಕೊಟ್ಟು ಹೋಗ್ತೀರಾ ಅಂದ್ಕೊಂಡೆ. ಖರ್ಚಿಗೆ ದುಡ್ಡೇ ಇಲ್ಲ. ಹ್ಞೂ ಖರ್ಚಿಗೆ ಏನಾದರೂ ಕೊಟ್ಟು ಹೋಗ್ಬೇಕು ತಾನೆ ಸ್ವಲ್ಪನಾದ್ರೂ. ಅಲ್ಲ, ನಿಮ್ಮ ಹೆಂಡತಿ ಕೈಗೆ ಯಾಕೆ ಕೊಡ್ತೀರಾ ವ್ಯವಹಾರನ? ಅವಳನ್ನ ತೆಗ್ದೆರಡು ಬಾರಸ್ರಿ. ಹ್ಞೂ ನಿನ್ನ ಎದುರಿಗೆ ಏನಾದರೂ ಮಾತಾಡಲಿ, ಯಾಕೆ ಇಷ್ಟೊಂದು ಎದ್ರಕಂತೀರಾ ಅವಳಿಗೆ? ಹ್ಞೂ ತೆಗ್ದೆರಡು ಬಾರಿಸ್ಬಿಡ್ರಿ ಹೇಳ್ತೀನಿ. ಹ್ಞೂ ಎದ್ರಕಮಕ್ಕೆ ಹೋಗ್ಬೇಡ್ರಿ. ಹ್ಞೂ ಎದ್ದಿದ್ದಾರೆ ಮಲ್ಲು.
ಹ್ಞೂ ಇವಾಗಿನೂ ಎದ್ದೆ, ಹೋಗ್ತೀನಿ ಅಂಜಲಿ. ಹ್ಞೂ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ತೀನಿ. ನೆಕ್ಸ್ಟ್ ಟೈಮು ಬರುವಾಗ ಕಾಲ್ ಮಾಡ್ಕೊಂಡು ಬರ್ತೀನಿ. ಇದೇ ಥರ ಬಿರಿಯಾನಿ ಎಲ್ಲ ಮಾಡಿಟ್ಬಿಡಿ, ಚೆನ್ನಾಗಿತ್ತು, ಚೆನ್ನಾಗಿ ತುಂಬ ಇಷ್ಟ ಆಯಿತು, ಟೇಸ್ಟು ತುಂಬ ಚೆನ್ನಾಗಿತ್ತು. ಹೋಗ್ತೀನಿ, ವೇದ ಕಾಯ್ತಾ ಇರ್ತಾಳೆ, ಅವಳು ಬೈದು ಬಿಡ್ತಾಳೆ ಅದಕ್ಕೆ.
ಅಲ್ಲ, ನೀವು ಗಂಡಸಾಗಿ ಅವಳು ಯಾಕೆ ಎದ್ರಕೆಂತೀರಾ? ಅವಳು ನೀನು ಹೇಳ್ದಂಗೆ ಕೇಳಬೇಕು, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅವಳು. ಯಾಕೆ ನೀವು ಅವಳು ಹೇಳ್ದಂಗೆ ಕೇಳ್ತೀರಾ, ಅವಳಿಗೆ ಯಾಕೆ ಎದ್ರಕೆಂತೀರಾ? ಎದ್ರಕಮಕ್ಕೆ ಹೋಗ್ಬೇಡ್ರಿ. ಸರಿಯಾಗಿ ನಾಲ್ಕು ತೀಡಿ ಸರಿಯಾಗಿ ನೀವು ದೊಣ್ಣೆ ತಗೊಂಡು ಏರಿಕ್ಬೇಕು, ಕೈಯ ಕಾಲ ಮುರಿಯಂಗೆ ಇಕ್ಬೇಕು, ಕೈಯ ಕಾಲ ಮುರಿದು ಮೂಲೆ ಕುಂಡ್ರಿಸ್ರಿ. ನಿಮ್ಗೇನು ಬರ ಕೆಲಸದವ್ರ ನಿಕ್ಕೇನಾದರೂ ಅಡುಗೆ ಮಾಡಿಸ್ಕೊಂಡು ತಿನ್ಬೋದು, ಕೆಲಸದವ್ರ ನಿಕ್ಕೇನಾದರೂ ಮನೆ ಕೆಲಸ ಮಾಡಿಸ್ಕೋಬೋದು ನನ್ನಂತ ಹೇಳ್ತಾಗೆ. ಹಾಂ, ಅದಕ್ಕೇನೆ ಅವಳಿಗೆ ಸರಿಯಾಗಿ ನೀವು ಬುದ್ಧಿ ಕಲಿಸಿ ಫಸ್ಟು, ಅವಳಿಗೆ ಎದ್ರಕೊಳಕ್ಕೆ ಹೋಗ್ಬೇಡಿ. ಹ್ಞೂ ಮತ್ತೆ ಅವಳು ಬಾಲು ಮೀರಿ ಅವಳೆ ಹೆಂಗೆ ಆಡ್ತಾಳೆ ಒಳ್ಳೇನೆ, ನೀವು ಸರಿಯಾಗಿ ನಾಲ್ಕು ತೀಡಿದ್ರೇನೆ.
ಅವಳು ಏನಾನ ಮಾತಾಡಲಿ, ಇವಾಗ ಹೋದ್ಮೇಲೆ ಏನೋ ನಾನು ಏನಾನ ಮಾತಾಡ್ಬಿಟ್ಟವಳೆ ಅಂದರೆ ಹಂಗೆ ಮತ್ತೆ ತೀಡ್ಬಿಡ್ತೀನಿ ನಾನು. ಎಷ್ಟೊಂದು ಸರ್ಸನ ಜೋನ್ನಾಗ ಒಂದು ರೂಪಾಯಿ ದುಡ್ಡು ಬಿಡಲಿಲ್ಲ ನಾನು. ಇಲ್ಲಿ ತಗೊಂಡು ಐವತ್ತು ಸಾವಿರ ತಗೊಂಬಂದು ಹೊಲ್ಟಿದ್ದೆ, ಒಂದು ರೂಪಾಯಿ ದುಡ್ಡು ಬಿಡಲಿಲ್ಲ. ಹಾಂ, ನನಗೆ ಹಂಗೆ ಸಿಟ್ಟಲ್ಲೇ ಬಂತು, ಏನು ಮಾಡೋಣ ಅನ್ಸರ್ಸ್ಕೊಂಡು ಬಂದಿದ್ದು. ನೀನು ನೋಡಿದ್ರೆ ಸಾಕಪ್ಪ, ಏನೋ ನನಗೆ ಓದ್ ಜೀವ ಬಂದಂಗೆ ಆಗುತ್ತೆ, ನಿನ್ನ ಮುಖ ನೋಡಿದ್ರೆ ಸಾಕು, ನಿನ್ನ ಮುಖ ಎಷ್ಟೊತ್ತಿಗೆ ನೋಡ್ತೀನ ಅಂತೇಳಿ ಬೇಗ ಬಂದುಬಿಟ್ಟೆ ಸುನಂದ. ನಾನು ಏನೂ ಯೋಚನೆ ಮಾಡೋಕೆ ಹೋಗಲಿಲ್ಲ. ಹ್ಞೂ ಸುಮ್ಮನೆ ಅದೇ ಬಂದುಬಿಟ್ಟೆ. ಅದಕ್ಕೆ ಏನಾನ ಮಾಡ್ಕೊಂಡು ಅದು ತಾಣಾಗಿ ಹೋಗಲಿ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾನು ಯಾರನ್ನ ಕೇಳಿದ್ದೀನಿ ತಗೊಂಬರ್ತೀನಿ, ನೀನೇನು ಟೆನ್ಷನ್ ತಗೋಬೇಡ. ಹ್ಞೂ ನಿನಗೆ ಖರ್ಚಿಗೆ ತಾನೇ ನಾನು ಕೊಟ್ಟೋಗ್ತೀನಿ, ನೆಕ್ಸ್ಟ್ ಟೈಮ್ ಬಂದಾಗ ನಾನು ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ. ನಿನ್ಗೇನು ಬೇಕು ಹೇಳು ಅಷ್ಟೇ, ನಿನಗಿಂಥದ್ದು ಬೇಕು ಅಂತ ಫೋನ್ ಹಾಕಿ ಸಾಕು ನಾನು ಅಷ್ಟೇ. ಹ್ಞೂ ಮೊನ್ನೆ ತಗೊಂಬರೋಂದು ಹೊರಟಿದ್ದೆ, ಯಾಕೆ ಇಟ್ಕೊಂಡಿದ್ಯಾ ಅಂತ ನೋಡಿದ್ಲು. ಅದಕ್ಕೆ ಇನ್ಮೇಲಿಂದ ಫೋನೆಲ್ಲ ಇಲ್ಲಾಂದರೆ ಬೇರೆ ಯಾರ ಕಡೆಯಿಂದೆಲ್ಲ ನಾವು ಇಸ್ಕೊಳ್ಳೋದು ಏನೋ ನಾನು ಮಾಡ್ತೀನಿ. ಹ್ಞೂ ನೆಕ್ಸ್ಟ್ ಟೈಮಿಂದ ತಗೊಂಬರ್ತೀನಿ, ಸುಮ್ಮನಿರು, ನೀನು ತಲೆ ಕೆಡಿಸ್ಕೊಬೇಡ ಅಂಜಲಿ. ಚೆನ್ನಾಗಿ ನೋಡ್ಕೊ ಸುನಂದನ, ನೀನು ಚೆನ್ನಾಗಿರು. ನಿನಗೂ ಏನು ಬೇಕೋ ನನಗೆ ಕಾಲ್ ಮಾಡಿ ಹೇಳು, ಸರಿನಾ? ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಕೊಡ್ತೀನಿ. ಬಂದ ಸತಿಗೆಲ್ಲ ನಾನು ನಿಮಗೆ ಕೊಟ್ಟು ಹೋಗ್ತೀನಿ. ಒಟ್ಟಿನಲ್ಲಿ ನೀವು ಚೆನ್ನಾಗಿರ್ರಿ, ನಿಮ್ಗೆ ಏನು ಬೇಕಾದ್ನ ತಿನ್ನಿರಿ, ಉಣ್ರಿ, ಏನಾದರೂ ಮಾಡಿರಿ. ಹ್ಞೂ ನಾನು ಕೊಡ್ತೀನಿ.
ಸರಿ ಆಯಿತು ಮಲ್ಲು, ಗೊತ್ತು ನಿಮ್ಮ ಬುದ್ಧಿ ಎಂಥದ್ದು, ನಿಮ್ಮ ಗುಣ ಎಂಥದ್ದು ಅಂತ ಚೆನ್ನಾಗಿ ಗೊತ್ತು ನಮಗೆ. ಹ್ಞೂ ನಮಗೂ ನಮ್ಮ ಸುನಂದಿಗೂ, ಸುನಂದನು ನೆನೆಸ್ಕೊಂತಾ ಇರ್ತಾಳೆ, ಹ್ಞೂ ನಮ್ಮ ಮಲ್ಲು ಆ ಥರ ಕಣೆ ಅಕ್ಕ ಅಂತ ಹೇಳಿ. ನಿಜ ನಿಮ್ಮಂಥವ್ರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಅವಳಿಗೆ ಇವಾಗ ನೀವು ಸರಿಯಾಗಿ ಗ್ರಾಚಾರ ಬಿಡಿಸಿ ಹೇಳ್ತೀನಿ. ಹ್ಞೂ ತೀಡಿ ತಿರ್ಗಿ ಒಂದೊಂದು ಡೇಟನು ಹೆಂಗಿರ್ಬೇಕಂದ್ರೆ ಹಂಗಿರ್ಬೇಕು. ಹ್ಞೂ ಮುದ್ರಕೊಂಡು ಕುತ್ಕೋಬೇಕು ಅವಳು. ನೀವೇ ಕುತ್ಕಂದ್ರೆ ಕುತ್ಕೋಬೇಕು, ನಿಂತ್ಕಂದ್ರೆ ನಿಂತ್ಕೋಬೇಕು, ಆ ರೀತಿ ಇಕ್ಕೋಬೇಕು ನೀವು ಅವಳನ್ನ. ಹಾಂ ಹ್ಞೂ ನೀ ಸರಿ ಆಯ್ತಪ್ಪ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನಾನೊಂದು ಮಾತಾಡಲ್ಲ, ವಿರುದ್ಧವಾಗಿ ಮಾತಾಡಲ್ಲ ಅಂತೇಳಿ. ಇನ್ನೊಬ್ರು ಯಾರಾದರೂ ಆಗಿದ್ರೆ ಅವತ್ತು ಅವಳು ಪಂಚಾಯತಿಗೆ ಹಾಕಿದ್ರಲ್ಲ, ಅವತ್ತೇ ಹಿಡ್ಕೊಂಡೆ ಏ ನಿನ್ಗೆ ಏನಕ್ಕೆ ಬೇಕೆ, ನಾನೇನಾದರೂ ಮಾಡ್ತೀನಿ ಗಂಡಸನು ಅಂತ ಹೇಳಿ ಸರಿಯಾಗಿ ಹಿಡ್ಕೊಂಡು ತೀಡಿರೋರು ಇಷ್ಟೊತ್ತಿಗೆ. ನೀವಾಗತಿ ಸುಮ್ಮನೆ ಇದ್ದೀರ. ಹಾಂ ನೀವಾಗತಿ ಸುಮ್ಮನೆ ಇದ್ದು ಹಿಂಗೆ ಆಗೈತೆ ಅಷ್ಟೇನೆ. ಹ್ಞೂ ನೀವು ಯಾವತ್ತೂ ಸುಮ್ಮನಿರಕ್ಕೆ ಹೋಗಬಾರ್ದು, ಮಾತಾಡಬೇಕು. ಮಾತಾಡಿದ್ರೆ ಎಲ್ಲ ಸರಿ ಹೋಗೋದು. ಹ್ಞೂ ಈಗಳಪ್ಪ ಹೇಳಿದ್ರೆ ಹಿಂಗೆ ಹೇಳ್ತಾಳೆ ಸುನಂದ ಒಳ್ಳೆಯವಳಲ್ಲ ಅನ್ಕೊಂತೀರಾ ನೀವು. ಇನ್ನೊಬ್ರು ಯಾರಾದರೂ ಆಗಿದ್ರೆ ಅವತ್ತೇ ತೀಡಿರೋರು ಅವಳನ್ನ ಚೆಚ್ಚಿ ಬಿಸಾಕಿರೋರು.
ಏನು ಮಾಡೋಣ ಅನುಸರಿಸಿದ್ದೀನಿ. ಇವಾಗ ಹೋಗ್ತೀನಲ್ಲ, ಇವಾಗ ಏನಾನ ಅವಳು ಮಾತಾಡಲಿ, ಆವಾಗ ಹೇಳ್ತೀನಿ. ಹ್ಞೂ ಈಗ ಹೋದಾಗ ಅವಳು ಏನಾನ ಮಾತಾಡ್ತಾಳಲ್ಲ, ಆವಾಗ ನಾನು ಅವಳಿಗೆ ಹೇಳ್ತೀನಿ. ಹ್ಞೂ ನಾನು ಸುಮ್ಮನೆ ಮಾತಾಡೋಕೆ ಹೋಗಲ್ಲ, ಇವಾಗ ಹೋದಾಗ ಏನಾದರೂ ಅವಳು ಮಾತಾಡಲಿ, ಆವಾಗ ಮಾತಾಡ್ತೀನಿ ನಾನು.
ಸರಿಯಾಗಿ ಬಾರಿಸ್ಬೇಕು ಇಟ್ಕೊಂಡು. ಹ್ಞೂ ದೊಣ್ಣೆ ತಗೊಂಡು ಸರಿಯಾಗಿ ಬಿಡಬೇಕು. ಕೈಯೋ ಕಾಲ ಗೆಣ್ಣಿಗೆ ಗೆಣ್ಗೆಣ್ಣಿಗೆ ಬಿಡ್ಬೇಕು. ಬೆಳ್ಳೆಲ್ಲ ಬೆಳ್ಳ, ಕಾಲಗಳ ಬೆಳ್ಳು, ಕೈಯಗಳ ಬೆಳ್ಳೆಲ್ಲ ಸೊಟ್ಟ ಹೋಗಬೇಕು, ಹಂಗೆ ಬಿಡಬೇಕು. ಹ್ಞೂ ಹಂಗೆ ಬಿಟ್ರೇನೆ ಮತ್ತೆ. ಅವಾಗ ನಮ್ಮೂರಾಗ ಒಂದು ಒಂದು ಅಣ್ಣ ಒಂದು ಅಕ್ಕನ್ನ ಆ ಹೆಂಡ್ತಿನ ಹಿಡ್ಕೊಂಡು ಹೊಡಿಯೋದು ಅನ್ಬೇಡ, ಹಂಗೆ ಹಿಂಗೆ ಹೊಡಿತಿರ್ಲಿಲ್ಲ. ಹ್ಞೂ ಇಲ್ಲ ನಮ್ಮ ಅಕ್ಕನ ಕೈ ಕೈಯೆಲ್ಲನ ಸೊಟ್ಟ ಹೋಗಿದ್ದು, ಬೆಳ್ ಬೆಳ್ಳೆಲ್ಲ ಸೊಟ್ಟ ಹೋಗಿದ್ದು. ಹ್ಞೂ ಇಲ್ಲ ಮುಷ್ಣಿ ಮೂಗು ಅಲ್ಲೆಲ್ಲ ಉದ್ರಂಗ್ ಕುಟ್ಟಿತ್ತು, ಅಲ್ಲ ಅಲ್ಲಿಗೆ ಅಲ್ಲಲ್ಲಿಗೆ ಕುಟ್ಟಿತ್ತು, ಅಲ್ಲೆಲ್ಲ ಉದ್ರಂಗ್ ಕುಟ್ಟಿತ್ತು, ದವಡೆ ಎಲ್ಲ ಒಂದಿರಲಿಲ್ಲ, ಹಂಗೆ ಕುಟ್ಟಿತ್ತು. ಹ್ಞೂ ನೀನು ಹಂಗೆ ಕೂಟ್ಬೇಕು ಸರಿಯಾಗಿ ಹಿಡ್ಕೊಂಡು ಹೋಯ್, ಹಂಗಾದ್ರೆ ಮತ್ತೆ ಬುದ್ಧಿ ಬರೋದು.
ಸರಿ ಆಯಿತು. ಹ್ಞೂ ಹಂಗೆ ಮಾಡ್ತೀನಿ, ಹೋಗ್ತೀನಲ್ಲ ನಾನು ತಮ್ಮ ಮಾತಾಡಲಿ, ಯಾವಾಗ ಹೇಳ್ತೀನಿ ಅವಳು. ಹ್ಞೂ ಸುಮ್ಕಿರು, ಇವಾಗ ಹೋಗ್ತೀನಿ. ಸರಿ ಆಯ್ತು, ಬಾಯ್, ಹೋಗ್ತೀನಿ ಅಂಜಲಿ, ಟೈಮ್ ಆಯಿತು. ಅವಳು ಮತ್ತೆ ನೋಡ್ತಿರ್ತಾಳೆ. ಹೋಯ್ತು, ಹೋಗ್ತೀನಿ, ನೆಕ್ಸ್ಟ್ ಟೈಮ್ ಬರ್ತೀನಿ, ನಾಳೆ ನಾಡಿದ್ದಲ್ಲಿ ಬರ್ತೀನಿ ಹೇಳಿ.
ಸರಿ ಆಯಿತು. ಹೆಂಡ್ತಿಗೆ ಹೆದ್ರಿಕೆ ಅಂತಾರೆ, ತೆಗೆದು ಕೂಟಬೇಕು ಹಿಡ್ಕೊಂಡು.
ಸರಿ ಆಯ್ತು, ಬರ್ತೀನಿ, ಬೇಗ ಹೊರಡ್ತೀನಿ, ಮಳೆ ಬೇರೆ ಬರೋ ಹಾಗಾಯಿತು, ಹೊರಡ್ತೀನಿ.
ಸರಿ ಆಯಿತು, ಹುಷಾರು. ಹ್ಞೂ ಹುಷಾರಾಗಿ ಹೋಗಿ. ಹಾಂ ದುಡ್ಡು ಗಿಡ್ಡು ಏನಂತ ತಗೊಂಬಂದವ್ರೇನೋ ಕೊಟ್ಟು ಹೋಗ್ತಾರೆ, ಒಂದು ರೂಪಾಯಿ ಬಿಡ್ಲಿಲ್ವಂತ ಹಂಗೆ ಇಸ್ಕೊಂಡ್ಲಂತೆ. ಹೆಂಡ್ತಿನ ತಲೆ ಮ್ಯಾಕೆ ಇಕ್ಕೊಂಡವ್ರೆ. ಹ್ಞೂ ತಗ ಆಸ್ತಿ ಐತೆ, ಅವಳೇನು ಬಿಟ್ಟೋಗಲ್ಲ ಕಣೆ ಅಕ್ಕ, ಹೆಂಗೆ ಬಿಟ್ಟು ಹೋಗ್ತಾಳೆ? ಆಸ್ತಿ ಮಸ್ತಾಗೈತೆ. ಹ್ಞೂ ಇಷ್ಟೊಂದೆಲ್ಲ ಆಸ್ತಿ ಮಾಡಿರೋರು ಅವಳು ಬಿಟ್ಟು ಹೋಗ್ತಾಳೆ, ಬಿಟ್ಟೋಗಲ್ಲ. ನಾಲ್ಕು ತೀಡಿದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಹೇಳ್ದಂಗೆ ಕೇಳ್ಕೊಂಡಿರ್ತೀನಪ್ಪ, ನೀನೇನಾದರೂ ಮಾಡ್ಕ, ನಾನು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಎಂಬ ತಕನ ತೀಡಿದ್ರೆ ಸುಮ್ಮನೆ ಆಗ್ತಾಳೆ, ಹೇಳ್ದಂಗೆ ಕೇಳ್ಕೊಂಡು ಅವಾಗ ಸುಮ್ಮನೆ ಬಿದ್ದಿರ್ತಾಳೆ. ಹ್ಞೂ ಇವ್ರ ತಾಗೈತೆ ಅದೆಲ್ಲ, ಇವ್ರ ಕೈಯಾಗೈತೆ. ಇವ್ರು ಮಾಡೋ ಕೆಲಸ ಮಾಡಿದ್ರೆ ಸರಿಯಾಗಿ ಹೇಳ್ದಂಗೆ ಕೇಳ್ತಾಳೆ. ಹ್ಞೂ ಏನು ಮಾಡೋಣ, ಇವರು ಹಂಗೆ ಮಾಡ್ತಾರೆ. ಹ್ಞೂ ಇವ್ರು ಹೇಳ್ದಂಗೆ ಕೇಳಿದ್ರೆ ಯಾವುದೂ ಇರೋದಿಲ್ಲ. ಹ್ಞೂ ಹೇಳು, ಬುದ್ಧಿ ಇಲ್ಲ ಇವ್ರಿಗೆ ಏನೇ ಅಂದ್ರೂ ಇವ್ರು ಸರಿಯಾಗಿ ನಡ್ಕೋಬೇಕು. ಸರಿಯಾಗಿ ನಡ್ಕೊಂಡ್ರೆ ಸರಿ ಹೋಗುತ್ತೆ. ನಾನು ದುಡ್ಡು ಗಿಡ್ಡು ಏನಾದ್ರು ತಗೊಬರ್ತಾರೆ? ಹ್ಞೂ ಹ್ಞೂ ಒಂದು ರೂಪಾಯಿ ತಂದಿಲ್ಲ, ಒಂದು ರೂಪಾಯಿ ತಂದಿಲ್ಲ. ಸುಮ್ಮನಾದ್ರೂ ಇರ್ಬೋದಾಗಿತ್ತಾಗ ನಿನ್ನ ದುಡ್ಡು ಖರ್ಚು ಮಾಡ್ಕೊಂಡು ತಂದಂಗಾತು. ಹ್ಞೂ ನಾನು ನನ್ನ ದುಡ್ಡು ಖರ್ಚು ಮಾಡ್ಕೊಂಡು ತಂದು ನಮ್ಮ ಬಿಡತ್ತ. ಫಸ್ಟ್ ಟೈಮ್ ಬಂದಾರಲ್ಲ, ಏನೋ ಮಾಡಿಕ್ಕಿದೀವಿ. ಇನ್ನೊಂದ್ಸತಿ ದುಡ್ಡು ಕೊಟ್ರೇ ಮಾಡೋದು. ಹ್ಞೂ ಹ್ಞೂ ಇಸ್ಕೋಬೇಕು ಖರ್ಚಿಗೆ. ಫೋನ್ ಮಾಡಿ ಇಸ್ಕೊಂಬಕ್ಕಾಗುತ್ತೆ ಹೇಳು. ಫೋನ್ ಮಾಡೋಕ್ಕೆ ಹೇಳ್ಬೇಕಾಗಿತ್ತು, ನೀನೇ ಮಾಡು ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಬಸ್ ಚಾರ್ಜಿಗೂ ಇತ್ತೋ ಇಲ್ವೋ, ನಾನು ಜೋಮೆಲ್ಲ ಚೆಕ್ ಮಾಡಿದೆ. ಹ್ಞೂ ಎಲ್ಲನ ಚೆಕ್ ಮಾಡಿದೆ. ಹ್ಞೂ ಏನು ಒಂದು ರೂಪಾಯಿನೂ ಇಲ್ಲ. ಬಸ್ ಚಾರ್ಜಿಗೂ ಇತ್ತೋ ಇಲ್ವೋ. ಹ್ಞೂ ಎಲ್ಲ ಕಿತ್ಕೊಂಡು ಕಳ್ಸೋಳು ನೋಡು. ಅದಕ್ಕೆ ಸರಿಯಾಗಿ ಬಿಡು ಅಂತ ಹೇಳಿದ್ದೀನಿ. ಹ್ಞೂ ಸರಿಯಾಗಿ ಬಿಟ್ಟರೆ ಅವಳೇ ನೀನು ಬಿಟ್ಟೋಗಲ್ಲ. ಹ್ಞೂ ಯಾಕಂದರೆ ಆಸ್ತಿವಂತ ಅಲ್ಲ, ಆಸ್ತಿವಂತ ಆಗಿರೋದ್ರಿಂದನ ಹೇಳ್ದಂಗೆ ಕೇಳ್ತಾಳೆ. ಹ್ಞೂ ಏನು ಬಿಟ್ಟೋಗಲ್ಲ ಅವಳು, ಗೊತ್ತು ಬಿಟ್ಟೋದ್ರೆ ಸುನಂದ ಬರ್ತಾಳೆ ಅಂತ. ಯಾರೇ ಅಂಜಲಿ ಬಂದಿದ್ದವರು ನಿಮ್ಮ ಮನೆಗೆ ಯಾರೋ ಬಂದಿದ್ರಲ್ಲ? ಏ ನಮ್ಮರೇ ಕಣಕ್ಕ, ರಿಲೇಷನ್ನು. ಹ್ಞೂ ರಿಲೇಷನ್ ನಮ್ಮರೇನೆ, ನಮ್ಮ ಸುನಂದರ್ ಊರ ಕಡೆಗಳರು ಯಾರೋ ಬಂದಿದ್ರು. ಬೆಳಗ್ಗೆ ಬಂದಿದ್ರ, ಊಟ ಮಾಡಿದ್ರು, ಬಿಸಿಲು ಅಂತೇಳಿ ಮಲ್ಕೊಂಡಿದ್ರು, ಈಗ ಹೋದ್ರು. ಹ್ಞೂ ನಮ್ಮರೇ, ನಮ್ಮ ಕಡೆಗಳಾರೆ ರಿಲೇಷನ್ ಅವರು. ಹೌದೇನು? ಯಾರ ನಂಗೆ ಅಂತಿದ್ರಲ್ಲಿ, ಅಯ್ಯೋ ಅಂಜಲಿ ಮನೆಗೆ ಯಾರೋ ಬಂದರು, ಯಾರೋ ಬಂದರು, ಯಾರೋ ಬಂದವ್ರೆ ಅಂತ. ಜನ ಹಂಗೆ ಕಣಕ್ಕ, ಯಾರ ಮನೆಗಾನ ಯಾರನ ಬರಂಗಿಲ್ಲ. ಯಾರನ ಬಂದ್ರೆ ಸಾಕು, ಅಯ್ಯೋ ಒಂಥರ ದೃಷ್ಟಿಲಿ ನೋಡ್ತಾರೆ. ಯಾರೋ ಬಂದರು, ಯಾರೋ ಬಂದರು, ಯಾರೋ ಬಂದವ್ರೆ, ಅವ್ರು ಯಾರಪ್ಪ, ಅವ್ರು ಯಾರಪ್ಪ ಅಂತಾರೆ. ಹ್ಞೂ ಅಯ್ಯೋ ಎಷ್ಟು ಜನ ಕೇಳಿದ್ರೆ ಏನೋ ಬೆಳಗ್ಗೆಯಿಂದನೂ ಹೇಳತ್ತ, ಏನು ಅವ್ರಿಗೆ ಏನು ಕೆಲಸ ಇರುತ್ತೋ ಏನೋ, ಬರ್ತಾರೆ ಹೋಗ್ತಾರೆ, ಅವ್ರವ್ರದ್ದು ಏನಿರುತ್ತೋ, ಅವ್ರೇನು ಅವ್ರೇನು ವ್ಯವಹಾರಗಳಿರ್ತಾವೋ ಅವರವು ಅಂತ ತಿಳ್ಕೊಬೇಕು, ಸುಮ್ಮನಾಗ್ಬೇಕು ಕಣಕ್ಕ ಜನ. ಅಯ್ಯೋ ಹಂಗಲ್ಲ, ಯಾರವರು ಯಾರೋ ಬಂದಿದ್ರು, ಯಾವ ಊರವರು, ಏನಾಗಬೇಕು ಎಲ್ಲ ಕೇಳ್ತಾರೆ. ಹ್ಞೂ ಹೇಳು, ಈ ಜನಗಳಿಗೆ ಗೊತ್ತಾಗಲ್ಲ. ಯಾರಿಗನಾಗ್ಲಿ ಎಲ್ಗನ ಹೊರಟ್ರೆ ಯಾಕೆ ಹೋಗ್ತೀರಾ ಏನು ಎತ್ತ ಹೇಳ್ಬಾರ್ದು. ಅವ್ರವ್ರ ಏನು ಕೆಲಸಗಳಿರ್ತಾವೋ, ಅವ್ರವ್ರ ಪರ್ಸ್ನಲ್ ಕೆಲಸಗಳು ಪರ್ಸ್ನಲ್ ಇರ್ತವೆ, ಅವೆಲ್ಲ ಕೇಳಬಾರ್ದು ಯಾವತ್ತೂ. ಹ್ಞೂ ಅವ್ರದ್ದೇನು ವ್ಯವಹಾರಗಳು, ಕಷ್ಟ ಸುಖ ಅವ್ರದ್ದು ಏನೇನು ಇರುತ್ತೋ ಅದೆಲ್ಲ ಕೇಳಬಾರ್ದು ಯಾರೇ ಆಗಲಿ. ಹ್ಞೂ ಎಲ್ಲಿಗೆ ಹೋಗ್ತೀರಾ, ಏನು ಮಾಡ್ತೀರಾ, ಏನು ಎತ್ತ ಅವೆಲ್ಲ ಕೇಳಬಾರ್ದು. ಹ್ಞೂ ಹಳ್ಳಿ ಜನಕ್ಕೆ ಗೊತ್ತಾಗಲ್ಲ. ಟೌನ್ನ ನೋಡು, ಎಷ್ಟು ಜನ ಎಷ್ಟು ಎಲ್ಲೆಲ್ಗೋ ಹೋಗ್ತಾರೆ, ಎಲ್ಲೆಲ್ಗೋ ಹೋಗಿ ಬರ್ತಾರೆ, ಏನೂ ಕೇಳಲ್ಲ. ಯಾರ ಮಂತಕ್ಕೆ ಯಾರು ಬಂದರೂ ಏನೂ ಕೇಳಲ್ಲ. ಈ ಹಳ್ಳಿಗೆ ಎಷ್ಟು ಅನಿಸುತ್ತೆ, ಯಾರನ್ನ ಬಂದರೆ ಸಾಕು, ಅಯ್ಯೋ ಯಾರೋ ಬಂದರು ಕಣೆ ಅವಳ ಮಂತಕ್ಕೆ ಅಂತ ನೋಡೋದು ಬರೀ ಇಂಥದ್ದೇ. ಹ್ಞೂ ಟೌನ್ನಾಗಾದರೆ ನೋಡಮ್ಮ, ಯಾರ ಮಂತಕ್ಕೆ ಯಾರು ಹೋದ್ರು ಏನೂ ಕೇಳಲ್ಲ, ಯಾತು ಕೇಳಲ್ಲ. ಹ್ಞೂ ಏನೇನು ಹ್ಞೂ ಕೇಳಲ್ಲ. ಇಲ್ಲೇ ಬೆಂಗಳೂರೊಳಗೆ ಯಾತು ಯಾರ ಮಂತಕ್ಕೆ ಎಷ್ಟು ಜನನ ಬರಲಿ, ಯಾರು ಏನು ಅಂತ ತಲೆ ಕೆಡಿಸ್ಕೊಂಬಲ್ಲ. ಎಲ್ಲಿಗೆ ಹೋದ್ರೆ ತಲೆ ಎಲ್ಲಿಗೆ ಹೋಗ್ತೀರಿ ಏನು ಅಂತಲೂ ಕೇಳಲ್ಲ. ಹ್ಞೂ ಇಲ್ಲಿ ಎಲ್ಗಾನ ಹೋಗ್ಬಂದ್ರೆ ಸಾಕು, ಎಲ್ಗಾನ ಹೊಲ್ಟೋದ್ರೆ ಸಾಕು, ಅಯ್ಯೋ ಎಲ್ಗೋ ಹೋಗಿದ್ಲು ಬಂದವಳೆ, ಎಲ್ಗೋ ಹೋದ್ಲು ಅಲ್ಲೇ ಸೀರೆ ಉಡ್ಕೊಂಡು ಅಂಬೋದು. ಯಪ್ಪ ಹಳ್ಳಿಗೆ ಹಿಂಗೆ ಅನ್ಸುತ್ತೆ. ಹ್ಞೂ ಹಳ್ಳಿಗೆ ಹಿಂಗೆ ಏನು ಮಾಡೋಣ? ಹ್ಞೂ ಕೇಳೇ ಕೇಳ್ತಾರಮ್ಮ ಹಳ್ಳಿಗೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಯಾರನ್ನ ಅದು ಕೇಳ್ತಿರ್ತಾರೆ ಹಿಂಗೆ, ಅದಕ್ಕೆ ಏನು ಅದೇ ಬಾಯಿಗೆ ಹೇಳಿರಾತಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲಿ ಒಂದು ರೂಪಾಯಿ ಕೊಡಲಿಲ್ಲ. ನನಗೆ ತುಂಬ ಸಿಟ್ಟು ಬಂತು. ಹ್ಞೂ, ಒಂದು ರೂಪಾಯಿ ದುಡ್ಡು ಕೊಡಲಿಲ್ವಲ್ಲ ಅಂತೇಳಿ. ಹೋದ್ರು ಮನೆಗೆ ಇವಾಗ ಹೋಗಿದ್ಮೇಲೆ ನಾನು ಕೊಡ್ತೀನಿ ಅಂತ ಹೇಳವ್ರೆ. ನೋಡೋಣ ಅದಲ್ಲಿ ಎಷ್ಟು ಕೊಡ್ತಾರೆ ಏನು ಎತ್ತ ಅಂತ ಹೇಳಿ ನೋಡ್ತಾ ಇರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲ್ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.